ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ನಾಲ್ವರಿಗೆ ಮರಣೋತ್ತರ ಭಾರತ ರತ್ನ ಪ್ರದಾನ. ನರಸಿಂಹರಾವ್, ಚರಣ್ ಸಿಂಗ್, ಸ್ವಾಮಿನಾಥನ್, ಕರ್ಪೂರಿ ಠಾಕೂರ್ಗೆ ಸಂದ ಗೌರವ. ಮನೆಯಲ್ಲಿ ಅಡ್ವಾಣಿಗೆ ಪ್ರಶಸ್ತಿ ಪ್ರದಾನ. ರಾಜ್ಯದ 28 ಕ್ಷೇತ್ರಗಳಿಗೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಭ್ಯರ್ಥಿಗಳು ಫೈನಲ್. ಲೋಕ ಅಖಾಡದಲ್ಲಿ ಮೂವರು ಮಾಜಿ ಸಿಎಂಗಳು, 6 ಸಚಿವರ ಮಕ್ಕಳಿಗೆ ಅಗ್ನಿ ಪರೀಕ್ಷೆ, ಮತದಾನಕ್ಕೆ ರಜೆ ಘೋಷಣೆ. ಕಾಂಗ್ರೆಸ್ ಹಣಿಯಲು ಕೇಂದ್ರದಿಂದ ತೆರಿಗೆ ಭಯೋತ್ಪಾದನೆ. ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ. ನನಗೂ IT notice ಬಂದಿದೆ ಎಂದ ಡಿಸಿಎಂ ಡಿಕೆಶಿ. ಕೋಲಾರದಲ್ಲಿ ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ. ಕೆವಿ ಗೌತಮ್ಗೆ ಕಾಂಗ್ರೆಸ್ ಟಿಕೆಟ್. ಪಕ್ಷದ ಅಭ್ಯರ್ಥಿ ಗೆಲ್ಲಲಿದ್ದಾರೆ ಅಂದರು ಪರಮೇಶ್ವರ್. ಬೆಂಬಲಿಗರ ಸಭೆ ನಡೆಸಿದ ಮಂಡ್ಯ ಸಂಸದೆ. ಕಾಂಗ್ರೆಸ್ನಿಂದಲೂ ಆಹ್ವಾನ ಬಂದಿದೆ. ಏಪ್ರಿಲ್ 3ಕ್ಕೆ ರಾಜಕೀಯ ನಿರ್ಧಾರ ಪ್ರಕಟ ಎಂದ ಸುಮಲತಾ. ಶಿವಮೊಗ್ಗದಲ್ಲಿ ಈಶ್ವರಪ್ಪ ರಾಘವೇಂದ್ರ ಮಾತಿನ ಸಮರ. ದೇವಾಲಯದಲ್ಲಿ ಘಂಟೆ ಬಾರಿಸುವ ಸವಾಲು ಸ್ವೀಕರಿಸಿದ ಬಂಡಾಯ ಅಭ್ಯರ್ಥಿ. ಮರಳಿ ಕಾಂಗ್ರೆಸ್ ಸೇರಿದ ತೇಜಸ್ವಿನಿ ಗೌಡ. ಕಾಂಗ್ರೆಸ್ ಮಾತಲ್ಲಿ ಅಲ್ಲ, ಕ್ರಿಯೆಯಲ್ಲಿ ನಂಬಿಕೆ ಹೊಂದಿದೆ. ಬಿಜೆಪಿಗೆ ಸಾಂವಿಧಾನಿಕ ಮೌಲ್ಯಗಳಲ್ಲಿ ನಂಬಿಕೆ ಇಲ್ಲ ಎಂದು ಕಿಡಿ. ನಾಳೆ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟದ ಸಮಾವೇಶ. ದೆಹಲಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಸಜ್ಜು. ಕೇಜ್ರಿವಾಲ್ ಪತ್ನಿ ಸುನೀತಾ ಭೇಟಿಯಾದ ಕಲ್ಪನಾ ಸೊರೇನ್. ಹೃದಯಾಘಾತದಿಂದ ನಟ DANIEL BALAJI ನಿಧನ. ಕಿರಾತಕ ಸೇರಿ ಕನ್ನಡ ಚಿತ್ರಗಳಲ್ಲಿ ನಟಿಸಿದ್ದ ಸ್ಟಾರ್. ಸಿನಿಮಾ ಪ್ರಮುಖರಿಂದ ಕಂಬನಿ. IPL ಟೂರ್ನಿಯ 11ನೇ ಪಂದ್ಯ. ಪಂಜಾಬ್ಗೆ ಲಖನೌ ಸವಾಲು. ಜಯದ ಖಾತೆ ತೆರೆಯುವ ನಿರೀಕ್ಷೆಯಲ್ಲಿ ಕೆಎಲ್ ರಾಹುಲ್ ಪಡೆ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.